ನಿಮ್ಮ ಪೈಕಿ ಒಬ್ಬರನ್ನು
ನಿಂತಿರೋದು ನೋಡಿದ್ರೆ ಗೊತ್ತಾಗಲ್ವಾ?
ಕುರಿ ಕಡಿತಾರೆ.
ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಕಳಿಸಬೇಕು.
ಧನರಾಜ್.
ಧನರಾಜ್ ಅವರ ಹೆಸರು ತಗೋತೀನಿ.
ಮಾರಿ ಹಬ್ಬ ಜಾತ್ರೆಯಲ್ಲಿ ಬಲಿ ಕೊಟ್ಟಾಯ್ತು. ಫಸ್ಟ್ 2-3 ವೀಕ್ಸ್ ಸ್ವಲ್ಪ ಹಿಂಜರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಭಾವಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಈಗಾಗಲೇ ನೀವು ತಮ್ಮಲೇ ನೋಡ್ಕೊಂಡ್ ಬಂದಿರ್ತೀರಾ, ಹರಕೆ ಕುರಿಯಾದ ಧನರಾಜ್. ಹೌದು, ಹರಕೆ ಕುರಿಯಾದ dhanrajachar Bigg Boss ಸ್ಪರ್ಧಿಗಳು ಈಗಾಗಲೇ 100 ದಿನಗಳನ್ನು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿ ಫಿನಾಲೆಯತ್ತ ಮುಖ ಮಾಡಿದ್ದಾರೆ. ಇದರ ಜೊತೆಗೆ ಬಿಗ್ ಬಾಸ್ ಅವರು ಟೈಮ್ ಟು ಟಿಕೆಟ್ ಫಿನಾಲೆ ಎಂಬ ಅಸ್ತ್ರ ಕೂಡ ಉಪಯೋಗಿಸಿದ್ದಾರೆ. ಇದರಿಂದ ಸ್ಪರ್ಧಿಗಳಲ್ಲಿ ಹೈ ವೋಲ್ಟೇಜ್ ಫೀವರ್ ಇರೋದೇ ಥರನೇ ಕಾಣಿಸ್ತಾ ಇದೆ. ಎಲ್ಲರೂ ತುಂಬ ಜಟಾಪಟಿಯಾಗಿ ಆಟ ಚೆನ್ನಾಗೇ ಆಡ್ತಿದ್ದಾರೆ. ಇದರ ನಡುವೆ ಎರಡು ತಂಡಗಳಾಗಿರೋ ಬಿಗ್ ಬಾಸ್ ನಿಮಗೂ ಗೊತ್ತಿದೆ. ಭವ್ಯಗೌಡ, ತ್ರಿವಿಕ್ರಮ್ ಹಾಗೆ ಹನುಮಂತು, ಮೋಕ್ಷಿತ್ ಅವರು ಒಂದು ತಂಡದಲ್ಲಿ ಆಟ ಆಡ್ತಿದ್ರೆ, ಇನ್ನೊಂದು ತಂಡದಲ್ಲಿ ಉಗ್ರಂ ಮಂಜು, ಗೌತಮಿ ಜಾಧವ್, ಧನರಾಜ್ ಆಚಾರ್ ಹಾಗೆ ಚೈತ್ರ ಕುಂದಾಪುರ ಅವರು ಆಟ ಆಡ್ತಾ ಇದ್ರು. ಏನು ಕಳೆದ ಎಪಿಸೋಡ್ಗಳಲ್ಲಿ ಬಿಗ್ ಬಾಸ್ ಕೊಟ್ಟಂತ ಸರಣಿ ಟಾಸ್ಕ್ಗಳಲ್ಲಿ ಭವ್ಯಗೌಡ, ತ್ರಿವಿಕ್ರಮ್, ಹನುಮಂತು ಹಾಗೂ ಮೋಕ್ಷಿತ್ ಅವರು ಗೆದ್ದು ಟಿಕೆಟ್ ಟು ಫಿನಾಲೆ ಅಭ್ಯರ್ಥಿಗಳಾಗುವ ಅವಕಾಶಗಳನ್ನು ಪಡ್ಕೊಂಡಿದ್ರು. ಏನು ಅವಕಾಶಗಳನ್ನು ಪಡ್ಕೊಂಡಿದ್ದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಇದರಲ್ಲಿ ತ್ರಿವಿಕ್ರಮ್ ವಿನ್ ಆಗಿದ್ದಾರೆ. ತ್ರಿವಿಕ್ರಮ್ ವಿನ್ ಆಗಿ ಟೈಮ್ ಟು ಟಿಕೆಟ್ ಫಿನಾಲೆ ಅಭ್ಯರ್ಥಿಯಾಗಿ ಆಯ್ಕೆ ಆಗಿ ಬ್ಲೂ ಕಲರ್ ಬ್ಯಾಂಡ್ ಕೂಡ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಇನ್ನು ಎದುರಾಳಿ ತಂಡಕ್ಕೆ ಏನಪ್ಪ ಶಿಕ್ಷೆ ಕೊಟ್ಟಿದ್ದಾರೆ, ಸೋತಂತಹ ಎದುರಾಳಿ ತಂಡದವ್ರಿಗೆ ಬಿಗ್ ಬಾಸ್ ಏನಪ್ಪ ಶಿಕ್ಷೆ ಕೊಟ್ಟಿದ್ದಾರೆ ಅಂತಂದ್ರೆ, ಉಗ್ರ ಮಂಜು, ಗೌತಮಿ ಜಾಧವ್ ಹಾಗೆ ಚೈತ್ರ ಕುಂದಾಪುರ್, ಧನರಾಜ್ ಆಚಾರ್ ಇವರುಗಳ ಡಿಸ್ಕಷನ್ ಮಾಡಿ ಒಬ್ಬರನ್ನ ಟೈಮ್ ಟು ಟಿಕೆಟ್ ಫಿನಾಲೆಯಿಂದ ಆಚೆ ಇಡಬೇಕು ಅಂತ ಹೇಳಿರ್ತಾರೆ. ಸೊ ಎಲ್ಲರೂ ಒಮ್ಮತದಿಂದ ಚರ್ಚಿಸಿ ಚೈತ್ರ ಕುಂದಾಪುರ ಅವರ ಹೆಸರು ತಗೊಂತಾರೆ. ಚೈತ್ರ ಕುಂದಾಪುರ ಅವರು ಇದರಲ್ಲೂ ನನ್ನ ಟಾರ್ಗೆಟ್ ಮಾಡಿದ್ರು, ಇದರಲ್ಲೂ ಆಚೆ ಇಟ್ಟಿದ್ರು, ನಾನು ಚೆನ್ನಾಗಿ ಆಟ ಆಡ್ತಾನೆ ಇದ್ದೆ, ನಾನು ಪ್ರೂವ್ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ನನ್ನನ್ನೇ ಆಚೆ ಇಟ್ಟಿದ್ರು ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಹಾಗಾಗಿ ಚೈತ್ರ ಕುಂದಾಪುರ ಅವರು ಈಗಾಗಲೇ ಹೊರಗಡೆ ಉಳಿದಿದ್ದಾರೆ. ಇವತ್ತಿನ ಪ್ರೊಮೋ ನೋಡೋದಾದ್ರೆ ಮತ್ತೆ ಬಿಗ್ ಬಾಸ್ ಅವರು ಎರಡನೇ ದಿನದ ಸಲುವಾಗಿ ಸರಣಿ ಟಾಸ್ಕ್ಗಳನ್ನ ಕೊಟ್ಟಿದ್ರು. ಈ ಟಾಸ್ಕ್ಗಳಲ್ಲಿ ಮತ್ತೆ ಕೂಡ ಈ ಟಾಸ್ಕ್ಗಳಲ್ಲಿ ಏನಪ್ಪ ಟ್ವಿಸ್ಟ್ ಅಂದ್ರೆ, ತ್ರಿವಿಕ್ರಮ್ ಅವರು ಏನು ಟೈಮ್ ಟು ಟಿಕೆಟ್ ಫಿನಾಲೆ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೋ ಅವರು ಈ ಮತ್ತೆ ಟಾಸ್ಕ್ಗಳನ್ನು ಆಡುವಂತಿಲ್ಲ. ಹಾಗೆ ಚೈತ್ರ ಕುಂದಾಪುರ ಅವರು ಕ್ಯಾನ್ಸಲ್ ಆಗಿರೋದ್ರಿಂದ ಅವರು ಕೂಡ ಆಟ ಆಡುವಂತಿಲ್ಲ. ಈಗ ಎದುರಾಳಿ ತಂಡದಲ್ಲಿ ಉಗ್ರ ಮಂಜು, ಗೌತಮಿ ಜಾಧವ್ ಹಾಗೂ ಧನರಾಜ್ ಆಚಾರ್ ಮೂರೇ ಜನ ಆಟ ಆಡ್ಬೇಕು. ಈ ಕಡೆನೂ ಕೂಡ ಅಷ್ಟೇ ಭವ್ಯಗೌಡ, ಹನುಮಂತು, ಮೋಕ್ಷಿತ ಮೂರು ಜನ ಮಾತ್ರ ಆಟ ಆಡ್ಬೇಕಾಗಿ ಬಂದಿತ್ತು. ಈ ಸರಣಿ ಟಾಸ್ಕ್ಗಳನ್ನ ಏನು ಬಿಗ್ ಬಾಸ್ ಕೊಟ್ಟಿದ್ರು, ಇದ್ರಲ್ಲೂ ಕೂಡ ಇವಾಗ ಭವ್ಯಗೌಡ, ಹನುಮಂತು ಹಾಗೆ ಮೋಕ್ಷಿತ್ ಅವರು ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಈ ಗೆದ್ದಿರೋಂಥ 3 ಜನಕ್ಕೆ ಮತ್ತೆ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಅನ್ನು ಕೊಡ್ತಾರೆ, ಟೈಮ್ ಟು ಟಿಕೆಟ್ ಫಿನಾಲೆ ಅಭ್ಯರ್ಥಿ ಆಗೋದಕ್ಕೆ. ಟೈಮ್ ಟು ಟಿಕೆಟ್ ಫಿನಾಲೆ ಅಭ್ಯರ್ಥಿಯಾಗಿ ಈಗ ಹನುಮಂತ್ ಅವರು ಕೂಡ ಆಯ್ಕೆಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹನುಮಂತ್ ಅವರು ವಿನ್ ಆಗಿದ್ದಾರೆ. ತ್ರಿವಿಕ್ರಮ್ ಸಾಲಿಗೆ ಅವರು ಸೇರ್ಕೊಂಡಿದ್ದಾರೆ. ಇನ್ನು ಈ ಕಡೆ ಬರೋದಾದ್ರೆ ಉಗ್ರ ಮಂಜು, ಗೌತಮಿ ಜಾಧವ್ ಹಾಗೂ ಧನರಾಜ್ ಆಚಾರ್ ಅವರು ಒಮ್ಮತದಿಂದ ಯಾರನ್ನ ಟಿಕೆಟ್ ಧನರಾಜ್ ಆಚಾರ್ನ ಆಚೆ ಇಟ್ಟಿದ್ದಾರೆ. ಏನಂತ ಅಂದ್ರೆ ಇವರು ಮೊದಲನೇ 3 ವಾರ ಆಟ ಆಡಿಲ್ಲ ಅಂತಾನೆ, ಆಟ ಆಡಿಲ್ಲ, ಚೆನ್ನಾಗಿ ಆಟ ಆಡಿಲ್ಲ, ಇಂಜರಿದ್ರು ಅಂತಾನೆ ಹೇಳ್ತಾ ಇದ್ದಾರೆ ರೀಸನ್ಸು. ಹಾಗೆ ಇನ್ನು ಎದುರಾಳಿ ತಂಡದಲ್ಲಿರೋರೆಲ್ಲ ಆಡ್ಕೊಂಡು ಹೋಗಾಡ್ತಿದ್ದಾರೆ. ನಮ್ಗೆ ಗೊತ್ತು ಧನರಾಜ್ ಆಚಾರ್ಯ ಅವ್ರನ್ನೇ ಆಚೆ ಇಡ್ತಾರೆ. ಯಾಕಂದ್ರೆ ಮಂಜುಗೆ ಗೆಳತಿ ಗೌತಮಿ ಜಾಧವ್ ಅವ್ರ ಬಗ್ಗೆ ತುಂಬಾ ತಿಕ್ಕು ಫ್ರೆಂಡ್ಶಿಪ್ ಇದೆ. ಅವ್ರು ಇವ್ರನ್ನ ಬಿಟ್ಕೊಡಲ್ಲ, ಇವ್ರು ಅವ್ರನ್ನ ಬಿಟ್ಕೊಡಲ್ಲ ಅಂತ ತುಂಬಾ ಕ್ಯಾಲ್ಕುಲೇಷನ್ ನಡೆದು ಧನರಾಜ್ ಆಚಾರ್ಯ ಅವ್ರನ್ನ ಆಚೆ ಇಟ್ಟಿದ್ದಾರೆ, ಆಚಾರ ಅವ್ರನ್ನ ಆಚೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ರಜತ್ ಕೂಡ ಯಾಕೋ ನೀನು 3 ವಾರ ಚೆನ್ನಾಗಿ ಆಟ ಆಡಿಲ್ಲ ಅಂತ ರಜತ್ ಅವರು ಧನರಾಜ್ ಅವ್ರನ್ನ ಹೇಳಿದ್ದಾರೆ. ಹನುಮಂತ ಅವರು ಹಾಡಿನ ಮೂಲಕನೂ ನಿನ್ಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ಅನ್ನೋ ತರ ಹಾಡಿನ ಮೂಲಕ ಹೇಳಿ ಧನರಾಜ್ ಆಚಾರ್ಯ ಅವ್ರನ್ನ ಸಮಾಧಾನ ಮಾಡ್ತಾ ಇರೋದಾಗಿದೆ. ಇನ್ನು ಭವ್ಯ ಬಂದ್ರೆ ಮಾರಿ ಹಬ್ಬಕ್ಕೆ ಹರಕೆ ಕುರಿ ಆಗೋದೆ ನೀನಂತ ಹೇಳಿ ಭವ್ಯಗೌಡ ಅವರು ನಕ್ಕಿದ್ದಾರೆ. ಇದರಿಂದ ಧನರಾಜ್ ಆಚಾರ್ ಅವರು ತುಂಬಾನೇ ಅಪ್ಸೆಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಗೌತಮಿ ಜಾಧವ್ಗಿಂತ ಧನರಾಜ್ ಅವರು ಏನು ಕಮ್ಮಿನ ಅಂತ ಹೇಳಿ ರಜತ್ ಅವರು ಒಂದು ಕ್ವಶನ್ ನ ಉಗ್ರ ಮಂಜು ಅವ್ರಿಗೆ ಹಾಕ್ತಾರೆ. ಅದಕ್ಕೆ ಉಗ್ರ ಮಂಜು ಅವ್ರು ಹೇಳ್ತಾರೆ, ರಜತ್ ನಾನಿಲ್ಲಿ ಯಾರ್ಯಾರ ಜೊತೆನೂ ಆಟ ಆಡ್ತಿಲ್ಲ, ನಾನು ಸಿಂಗಲ್ ಆಟ ನಾನು ಆಡ್ತಾ ಇದ್ದೀನಿ, ನನಗೆ ಗೌತಮಿ ಜಾಧವ್ನ ಉಳಿಸ್ಬೇಕಂತ ಧನರಾಜ್ ಆಚಾರ್ನವ್ರನ್ನ ಆಚೆ ಕಳಿಸಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವತ್ತಿನ ಪ್ರೊಮೋಲ್ ಕೂಡ ಅದೇ ಬಂದಿದೆ. ನೋಡೋಣ ಫ್ರೆಂಡ್ಸ್, ನಾನು ನಿನ್ನೆ ಹೇಳ್ದಿರೋ ಹಾಗೆ ತ್ರಿವಿಕ್ರಮ್ ಅವರು ಈಗ ಏನು ಟೈಮ್ ಟು ಟಿಕೆಟ್ ಫಿನಾಲೆ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಫಸ್ಟ್ನೇದಾಗಿ ರಜತ್ ಅವರು ಆಯ್ಕೆಯಾಗಿದ್ರು, ಎರಡನೇದಾಗಿ ತ್ರಿವಿಕ್ರಮ್ ಇವಾಗ ಆಯ್ಕೆಯಾಗಿದ್ದಾರೆ, ಮೂರನೇದಾಗಿ ಈಗ ಹನುಮಂತ್ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಅವರು ಕೂಡ ಕ್ಯಾನ್ಸಲ್ ಆಗಿ ಆಚೆ ಉಳಿದಿದ್ದಾರೆ. ಮತ್ತೆ ಈಗ ಧನರಾಜ್ ಆಚಾರ್ಯ ಕೂಡ ಈಗ ಅವರು ಮತ್ತೆ ಈಗ ಆಟ ಆಡಂತಾನೆ ಇಲ್ಲ. ಇನ್ನು ಈ ವೀಕ್ ಫುಲ್ ಅವ್ರ ಆಟ ಆಡತಾನೆ ಇಲ್ಲ. ಚೈತ್ರ ಕುಂದಾಪುರ ಅವರು ನಿನ್ನೆಯಿಂದ ಆಟ ಆಡಿಲ್ಲ. ಇವಾಗ ಧನರಾಜ್ ಅವರು ಇನ್ನು ಮುಂದೆ ಬರುವ ಸರಣಿ ಟಾಸ್ಕ್ಗಳಲ್ಲಿ ಆಡುವಂತಿಲ್ಲ ಅಂತ ಆಗಿದೆ. ಇನ್ನು ಈಗ ಇಬ್ಬಿಬ್ರು ಇಬ್ಬಿಬ್ರು ಉಳ್ಕೊಂಡಿದ್ದಾರೆ. ಈ ಕಡೆ ಗೌತಮಿ ಜಾಧವ್ ಹಾಗೆ ಉಗ್ರ ಮಂಜು ಉಳಿದಿದ್ರೆ, ಈ ಕಡೆ ಭವ್ಯಗೌಡ ಹಾಗೂ ಮೋಕ್ಷಿತ್ ಅವರು ಉಳಿದಿದ್ದಾರೆ. ಇವರಿಬ್ಬರಲ್ಲಿ, ಈ ನಾಲ್ವರಲ್ಲಿ ಯಾರು ಟೈಮ್ ಟು ಟಿಕೆಟ್ ಫಿನಾಲೆಗೆ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ ಅಥವಾ ಯಾರು ಟೈಮ್ ಟು ಟಿಕೆಟ್ ಫಿನಾಲೆಗೆ ಕ್ಯಾನ್ಸಲ್ ಆಗ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನೊಂದೇನು ಟ್ವಿಸ್ಟ್ ಅಂತಂದ್ರೆ, ಕಳೆದ ವಾರ ಏನ್ ಫ್ಯಾಮಿಲಿ ರೌಂಡ್ ಇತ್ತು, ಆಗ ನೋ ಎಲಿಮಿನೇಷನ್ ರೌಂಡ್ ಆಗಿತ್ತು. ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತೋ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ಹಾಗಾಗಿ ಈಗಾಗಲೇ ನಾಮಿನೇಟ್ ಆದಂತಹ ತ್ರಿವಿಕ್ರಮ್ ಅವರು, ಧನರಾಜ್ ಆಚಾರ್ ಅವರು, ಭವ್ಯಗೌಡ ಅವರು, ಹಾಗೆ ಮೋಕ್ಷಿತ್ ಅವರು ತುಂಬಾನೇ ಟೆನ್ಷನ್ ಆಗಿ ಇರೋದ್ರಿಂದ ಕಾಣ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಗೆ ಏನೇನಾಗುತ್ತೆ. ಉಗ್ರಂ ಮಂಜು, ಗೌತಮಿ ಜಾಧವ್ ಮಧ್ಯೆ ಅವರಿಬ್ರು ಮಧ್ಯೆನೇ ಕಾಂಪೀಟ್ ಬೀಳುತ್ತಾ, ಇಲ್ಲ ಅವರಿಬ್ರು ಫ್ರೆಂಡ್ಶಿಪ್ ನ ಉಳಿಸ್ಕೊಂಡು ಆಟ ಆಡ್ತಾರ? ಇನ್ನು ಈ ಕಡೆ ಭವ್ಯಗೌಡ ಹಾಗೂ ಮೋಕ್ಷಿತ್ ಅವರು ಹೆಂಗ್ ಆಟ ಆಡ್ತಾರೆ? ಈ ಕಡೆ ಇಬ್ರು ಹೆಣ್ಣು ಹುಲಿಗಳಿದ್ದಾರೆ, ಯಾಕಂದ್ರೆ ಒಂದ್ ಹೆಣ್ಣು ಹುಲಿ ಒಂದ್ ಗಂಡು ಹುಲಿ ಇದೆ, ಹೆಂಗ್ ಆಟ ಆಡ್ತಾರೆ ಅಂತಾನೆ ಕಾದ ನೋಡೋಣ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋನ ಇದೇ ತರ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತೀರಿ, ಶೇರ್ ಮಾಡ್ತಾ ಇರಿ. Thank you so much.